4, 3, 2, 1.
Kala Chanakya. Enhance your wisdom with fun and activity.
Hi ಮಕ್ಕಳೇ, ಇದು ಕತೆ ಟೈಮ್. ನೀವೆಲ್ಲರೂ ಒಂದು ಹೊಸ ಕತೆನ ಕೇಳೋದಕ್ಕೆ ರೆಡಿಯಾಗಿದ್ದೀರಾ? ಹಾ, ಇವತ್ತಿನ ಕತೆ ಬುದ್ಧಿವಂತ ಮರ್ಚೆಂಟ್, ಅಂದ್ರೆ ಬುದ್ಧಿವಂತ ವ್ಯಾಪಾರಿ ಅಂತ. ಸರಿ ಬನ್ನಿ ಕತೆ ಕಡೆ ಹೋಗೋಣ. ನಾಸಿ ಅನ್ನೋ ಒಂದು ಸಿಟಿನಲ್ಲಿ ದಂತಿ ಅನ್ನೋ ಒಂದು ಬುದ್ಧಿವಂತ ಮತ್ತೆ ಶ್ರೀಮಂತ ವ್ಯಾಪಾರಿ ಇದ್ದ. ದಂತಿ ರಾಜ ಮತ್ತೆ ಆ ರಾಜ್ಯದ ಪ್ರಜೆಗಳಿಂದ ತುಂಬಾ ಪ್ರೀತಿಯನ್ನ ಪಡೆದಿದ್ದ. ದಂತಿ ತನ್ನ ಮಗಳ ಮದ್ವೆಗೆ ಎಲ್ಲರನ್ನ ಕರೆದ. ಅದರಲ್ಲಿ ರಾಜ ಮತ್ತೆ ಅವನ ಆಸ್ಥಾನದಲ್ಲಿದ್ದ ಮಂತ್ರಿಗಳನ್ನು ಕೂಡ ಆಹ್ವಾನಿಸಿದ. ನಂತರ ಸ್ಟೇಯ ಅನ್ನೋ ಒಂದು ಅಪರಿಚಿತ ವ್ಯಕ್ತಿ ಆಹ್ವಾನ ಇಲ್ದೇನೆ ಮದುವೆಗೆ ಬಂದ ಮತ್ತೆ ತುಂಬಾ ವಿಚಿತ್ರವಾಗಿ ನಡ್ಕೊಂತ ಇದ್ದ. ಇದನ್ನ ಗಮನಿಸಿದ ದಂತಿ ಅವನನ್ನ ಹೊರಡುವಂತೆ ಕೇಳ್ಕೊಂಡ. ಆದ್ರೆ ಸ್ಟೇಯಾಗೆ ತುಂಬಾ ಅವಮಾನ ಆಗತ್ತೆ. ಅದರಿಂದ ಅವನು, ನಾನ್ ತಿರ್ಗಾ ಬಂದ್ ನಿನ್ನ ಹತ್ರ ಸೇಟ್ ತೀರಿಸ್ಕೊಂಡೆ ತೀರಿಸ್ಕೊಂತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ. ನಂತರ ಸ್ಟೇಯ ಒಂದು ಐಡಿಯಾನ ಮಾಡ್ಬಿಟ್ಟು ರಾಜನ ಅರಮನೆಯಲ್ಲಿ ಸೇವಕನಾಗಿ ಕೆಲಸ ಮಾಡೋದಕ್ಕೆ ಬಂದ. ಒಂದಿನ ರಾಜನ ಬೆಡ್ ಪಕ್ಕ ಕ್ಲೀನ್ ಮಾಡ್ತಾ ಇರೋವಾಗ ಸ್ಟೇಯ ಹೇಳ್ದ, ದಂತಿಯು ರಾಣಿಯನ್ನು ತಬ್ಬಿಕೊಳ್ಳುವಷ್ಟು ಧೈರ್ಯಶಾಲಿ ಅಂತ ಹೇಳ್ದ. ಆಗ ಆಶ್ಚರ್ಯಚಕಿತನಾದ ರಾಜನು ಸ್ಟೇಯನನ್ನ ನಂಬಿದ ಮತ್ತೆ ದಂತಿಯ ಬಗ್ಗೆ ಅಸೂಯೆ ಪಟ್ಟ. ಅವನು ದಂತಿಯ ಬಗ್ಗೆ ದಯೆ ತೋರೋದನ್ನು ನಿಲ್ಲಿಸಿ ಮತ್ತೆ ಅವನನ್ನು ಅರಮನೆಯಿಂದ ನಿಷೇಧಿಸ್ದ. ಸ್ಟೇಯ ದಂತಿ ಮೇಲೆ ಸೇಡ್ ತೀರಿಸ್ಕೊಂಡಿದ್ದಕ್ಕೆ ಅವನಿಗೆ ತುಂಬಾ ಖುಷಿಯಾಯಿತು. ಹಾ, ನಾನು ಸೇಡ್ ತೀರಿಸ್ಕೊಂಡೆ ಅಂತ ಜೋರಾಗಿ ಹೇಳ್ದ. ಆದ್ರೆ ಅಲ್ಲೇ ಮರೆಯಲ್ಲಿದ್ದ ದಂತಿ ಇದನ್ನ ಕೇಳಿಸ್ಕೊಂಡ. ಆಗ ದಂತಿಗೆ ಇದಕ್ಕೆಲ್ಲ ಕಾರಣ ಸ್ಟೇಯ ಅಂತ ಗೊತ್ತಾಯ್ತು. ಆಗ ದಂತಿ ಒಂದು ಪ್ಲಾನ್ ಮಾಡಿ ಸ್ಟೇಯನ ಅವನ ಮನೆಗೆ ಊಟಕ್ಕೆ ಅಂತ ಕರೆದ.
ಅದಾದ್ಮೇಲೆ ಅವನಿಗೆ ಚೆನ್ನಾಗಿರೋ ಗಿಫ್ಟ್ಸ್ನೆಲ್ಲ ಕೊಟ್ಬಿಟ್ಟು ತುಂಬ ಚೆನ್ನಾಗಿರೋ ಊಟನ ಹಾಕಿಸ್ದ. ಸ್ಟೇಯ ಹೇಳ್ದ, ನಾನು ರಾಜನ್ಗೆ ನಿನ್ ಮೇಲೆ ತಿರ್ಗಾ ಭರವಸೆ ಬರೋ ಥರ ಮಾಡ್ತೀನಿ ಮತ್ತೆ ನಿನಗೆ ಸಹಾಯ ಮಾಡ್ತೀನಿ ಅಂತ ಭರವಸೆ ಕೊಟ್ಟ. ಮಾರನೇ ದಿನ ಬೆಳಗ್ಗೆ ದಂತಿ ತುಂಬ ಜಾಣತನದಿಂದ ಸ್ಟೇಯನ್ನ ಕೇಳ್ದ, ರಾಜ ಹೇಗಿದ್ದಾನೆ? ಆಗ ಸ್ಟೇಯ ದಂತಿ ಮೇಲೆ ಭರವಸೆ ಇಟ್ಕೊಂಡು ರಾಜನ್ ಬಗ್ಗೆ ಕೆಟ್ಟ ಕೆಟ್ಟ ಮಾತುಗಳನ್ನ ಆಡ್ದ. ಅಲ್ಲೇ ಇದ್ದಿದ್ದ ಸೈನಿಕರು ಇದನ್ನೆಲ್ಲ ಕೇಳಿಸ್ಕೊಂಡು ರಾಜನ್ಗೆ ಈ ವಿಷಯದ ಬಗ್ಗೆ ಹೇಳ್ತಾರೆ. ಈ ವಿಷಯ ಕೇಳಾದ್ಮೇಲೆ ರಾಜನ್ಗೆ ಸ್ಟೇಯನ್ ಬಗ್ಗೆ ತುಂಬ ಕೋಪ ಬಂದ್ಬಿಡತ್ತೆ. ಆಮೇಲೆ ಅವನ್ನ ಜೈಲ್ಗೆ ಹಾಕ್ತಾರೆ. ಹಿಂದೆ ಆಗಿದ್ದ ವಿಚಾರನೆಲ್ಲ ತಿಳ್ಕೊಂಡು ರಾಜ ದಂತಿನ ಅರಮನೆಗೆ ತಿರ್ಗಾ ಕರ್ಕೊಂಬಂದು ಆನರ್ ಮಾಡ್ತಾನೆ. ಮತ್ತೆ ಅವರಿಬ್ಬರ ಮಧ್ಯೆ ನಂಬಿಕೆ ಮತ್ತೆ ಭರವಸೆ ಹೆಚ್ಚಾಗತ್ತೆ. ಮಕ್ಕಳೇ, ಈ ಕಥೆಯ ನೀತಿ ಏನು ಅಂತ ಗೊತ್ತಾ ನಿಮ್ಗೆ? ಅದೇನಂದ್ರೆ, ಅಸೂಯೆ ನಿಮ್ಮ ತೀರ್ಪನ್ನ ಮರೆ ಮಾಡಲು ಬಿಡಬೇಡಿ ಮತ್ತೆ ಸಂಘರ್ಷಗಳನ್ನ ಯಾವಾಗ್ಲೂ ಬುದ್ಧಿವಂತಿಕೆಯಿಂದ ನಿಭಾಯಿಸಿ. ಈ ಕತೆ ಅರ್ಥ ಆಯ್ತಾ ನಿಮ್ಗೆ? ಹಾಗಾದ್ರೆ please stay tuned for many more stories from our side. Thank you, bye.
Kala Chanakya enhance your wisdom with fun and activity. Kala Chanakya introducing activity storybook called Rainbow Stories, a unique blend of moral tales and creative fun. This book combines engaging stories with character coloring, encouraging kids to connect with the characters through their imagination. Kids can listen to the story, watch the video, and color the main characters, creating an interactive experience. With this fun combination of listening, reading, and coloring, children will actively engage and easily remember the morals from each tale. Please contact the number above for purchasing storybooks.